ಕೊಡಗಿನ ಸಿದ್ದಾಪುರ ಸೇರಿದಂತೆ ರಾಜ್ಯದ ಇತರೆ ಭಾಗದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದ್ದು, ಕಾನೂನು ಸುವ್ಯವಸ್ಥೆ ಹದಗೆಡುತ್ತಿದೆ ಎಂದು ಆರೋಪಿಸಿ ಶನಿವಾರ ಸಂತೆಯಲ್ಲಿ ಬಿಜೆಪಿ, ಜೆಡಿಎಸ್ ಹಾಗೂ ಸಂಘ ಪರಿವಾರಗಳು ಪ್ರತಿಭಟನೆ ನಡೆಸಿದವು. ಪಟ್ಟಣದ ಕೆಆರ್ಸಿ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಬಿವಿ ಭಾರತೀಶ್, ಕೇಸರಿ ಶಾಲು ಧರಿಸಿದವರನ್ನೇ ಬೊಟ್ಟು ಮಾಡಿ ಹತ್ಯೆ ಮಾಡಲಾಗ್ತಿದ್ದು, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಹಿಂದೂಗಳ ಮೇಲೆ ನಿರಂತರ ದಾಳಿ ನಡೆಯುತ್ತಿದೆ ಎಂದು ಆರೋಪಿಸಿದರು. ನಿರಂತರ ದಾಳಿ ನಡೆಯುತ್ತಿದ್ದರೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಜಿಹಾದಿಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಎಲ್ಲಾ ಪ್ರಕರಣಗಳ ಬಗ್ಗೆ ಸಮಗ್ರ ತನಿಖೆ ಮಾಡಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲಾ ಬಿಜೆಪಿ ಒಬಿಸಿ ಘಟಕದ ಕಾರ್ಯದರ್ಶಿ ಎಸ್ಎನ್ ರಘು ಮಾತನಾಡಿ, ಕಾಂಗ್ರೆಸ್ ಮುಸ್ಲಿಮರನ್ನು ಓಲೈಕೆ ಮಾಡ್ತಿದ್ದು, ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಪ್ರಕರಣದಲ್ಲಿ ಮುಸ್ಲಿಂ ಸಂಘಟನೆಯ ದೊಡ್ಡ ಸಂಚಿದೆ ಎಂದು ಆರೋಪಿಸಿದರು. ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಬಿಎಸ್ ಅನಂತಕುಮಾರ್ ಮಾತನಾಡಿದರು.
ತಾಕತ್ತು ನೀವು ಹುಟ್ಟಿದ್ರೆ, ಒಂದೇ ಅಪ್ಪನಿಗೆ ಹುಟ್ಟಿದ್ರೆ ತನಿಖೆ ಮಾಡಬೇಕು. ಅದರಿಂದ ಯಾವ ಮುಲ್ಲಾ ಮುಕ್ರಿಗಳಿದ್ದಾರೆ ಅಂತ ಕೇಳಬೇಕು. ಪಾಪ ತಂದೆಗೆ ಏನು ಗೊತ್ತ್ರಿ, ಮಗ ಏನು ಒಳ್ಳೇದ್ ಮಾಡ್ತಾನೆ ಅಂತ ಓದಿಸ್ತಾನೆ, ಕಳಿಸ್ತಾನೆ. ಅನೇಕ ಮುಸಲ್ಮಾನ ಹಿರಿಯರು ನನ್ನ ಹತ್ರ ಮಾತಾಡೋ ಹೇಳ್ತಾರೆ, ಪಾಪ ವಯಸ್ಸಾದವರು, ನಮ್ಗೆ ಗೊತ್ತಿಲ್ಲ ಅಣ್ಣ, ಹೊಸದೊಂದು ಸಂಘಟನೆ ಬಂದಿದೆ, ನಮ್ಮ ಹುಡುಗರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಇದನ್ನಾದ್ರೂ ನೋಡ್ಕೊಂಡು ನೀವು ತನಿಖೆ ಮಾಡಬೇಕಲ್ಲ, ಇದನ್ನಾದ್ರೂ ನೋಡಿ ಈ ಹುಡುಗರ ಜಾಡಿ ಎಲ್ಲಿದೆ ಅಂತ ಹುಡುಕಬೇಕಲ್ಲ. ಇವತ್ತು ಇಡೀ ದೇಶದಲ್ಲಿ ಈ ತರ ಘಟನೆಗಳಾಗ್ತಿದೆ, ಒಂದಲ್ಲ ಎರಡಲ್ಲ. ಈ ಜಾಡನ್ನು ಹಿಡಿಯುವಂತ ಕೆಲಸವನ್ನ ಇಲಾಖೆಗಳು ಮಾಡಬೇಕು. ಈ ಇಲಾಖೆಗಳು ಮಾಡಬೇಕು ಅಂತ ಹೇಳಿದ್ರೆ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರ ನಡೆಸಿರ್ತಕ್ಕಂಥ ಜನಗಳು ಅವರಿಗೆ
ಅವರನ್ನ ವೈಭವೀಕರಿಸ್ತಿದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀವಿ, ಕಳೆದ 10 ತಿಂಗಳಿಂದ ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದನ್ನ ಲೆಕ್ಕ ಹಾಕೊಳ್ಳಿ. ಪೊಲೀಸ್ ಇಲಾಖೆಯಲ್ಲಿ ಬರೀ ಹಿಂದೂಗಳ ಮೇಲೆ ಕೇಸ್ ಹಾಕೋದಾಗೋದು, ಅಥವಾ ಹಿಂದೂ ಅಣ್ಣ ತಮ್ಮದಿರು ಏನಾದ್ರು ಕೇಸ್ ಹಾಕೊಂಡಿದ್ರೆ, ಸಣ್ಣ ಗಲಾಟೆ ಹಾಕೊಂಡಿದ್ರೆ ಅವ್ರನ್ನ ಈಗ 107 ನಲ್ಲಿ ತಾಲೂಕು ತಹಶೀಲ್ದಾರ್ ಮುಂದೆ ತಗೊಂಡು ನಿಲ್ಲಿಸ್ಕೊಂಡು ಅಲ್ಲಿ ಬಾಂಡ್ ಬರ್ಕೊಡ್ಬೇಕಂತ ವ್ಯವಸ್ಥೆ ಬಂದಿದೆ. ನಾವು ಸಾಮಾಜಿಕ ಕಳಕಳಿ ಇಟ್ಕೊಂಡು ಹೋರಾಟ ಮಾಡಿದ್ದಕ್ಕೆ ಪೊಲೀಸ್ ನಮ್ಮ ಮೇಲೆ ಸೋಮೋಟ ಕೇಸ್ ಹಾಕ್ತಾರೆ. ಆ ಕೇಸ್ ಆದ್ಮೇಲೆ ನಮ್ಮಲ್ಲಿ ಯಾವ್ದಮ್ಮ ಇಷ್ಟು ತಗೊಳ್ಳಿ, ಯಾವ್ದು ಕೇಸ್ಗಳಿಲ್ಲ, ಆದ್ರೆ ನಮ್ಮ ಮೇಲೆ ಸೋಮೋಟ ಕೇಸ್ ಹಾಕ್ತಾರೆ. ತದನಂತರ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ನಾವು ತಹಶೀಲ್ದಾರ್ ಮುಂದೆ ಹೋಗಿ ಗ್ಯಾರಂಟಿ ಬಾಂಡ್ ಬರ್ಕೊಡ್ಬೇಕು ಅನ್ನೋ ಲೆಕ್ಕ ಹಾಕ್ತಿದ್ದಾರೆ. ಒಂದು ಏನಾಗ್ತಿದೆ ಅಂತಂದ್ರೆ ಧ್ರುವೀಕರಣ ಆಗ್ತಾ ಇದೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರುಗಳು ಪೊಲೀಸ್ ಸ್ಟೇಷನ್.
ವಿಷ ಘಟ ಸರ್ಪಗಳು ಮನೆ ಸೇರುವುದರಲ್ಲಿ ಅನುಮಾನ ಇಲ್ಲ. ಇಂತಹ ಒಂದು ವಿಚಾರಗಳನ್ನ ನಾವೆಲ್ಲರೂ ಮನಗಂಡು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದ ಹಾಗೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ಹಿಂದೂ ಸಂಸ್ಕೃತಿ ಉಳಿಬೇಕು, ದೇಶದಲ್ಲಿ ಅಭದ್ರತೆ ಕಾಡಬಾರದು.
ಪ್ರತಿಯೊಬ್ಬರಿಗೂ ತನ್ನದೇ ಆದ ಜವಾಬ್ದಾರಿ ಇದೆ. ಅದನ್ನು ನಿರ್ವಹಿಸುವುದರ ಮುಖಾಂತರ ನಾವುಗಳೆಲ್ಲ ಹಿಂದೂಗಳ ಒಗ್ಗಟ್ಟಾಗಿ ಜಾತಿ ಜಾತಿಗಳನ್ನ ಬಿಟ್ಟು ನಾವೆಲ್ಲ ಹಿಂದೂಗಳು ಎಂಬ ಒಂದೇ ವೇದಿಕೆಯಲ್ಲಿ ಸೇರಿ ಈ ಜಿಹಾದಿಗಳ ವಿರುದ್ಧ ಹೋರಾಡಬೇಕಾಗಿದೆ, ಅನ್ಯ ಮನಸ್ಕರ ವಿರುದ್ಧ ಹೋರಾಡಬೇಕಾಗಿದೆ.
ನಂತರ ಪ್ರತಿಭಟನಾಕಾರರು ಕಂದಾಯ ಇಲಾಖೆ ಕಚೇರಿಗೆ ತೆರಳಿ ರಾಜ್ಯಪಾಲರಿಗೆ ಬರೆದ ಪತ್ರವನ್ನು ಕಂದಾಯ ಪರಿವೀಕ್ಷಕ ಮಂಜುನಾಥ್ ಅವರಿಗೆ ಹಸ್ತಾಂತರಿಸಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಮೋಕ್ಷಿತ್, ದಿನೇಶ್, ದಿಲೀಪ್, ಶರತ್ ಚಂದ್ರ, ಎಚ್ಆರ್ ಹರೀಶ್ ಕುಮಾರ್, ಪುನೀತ್, ಸುರೇಶ್, ಅಶೋಕ್, ಯೋಗಾನಂದ್ ಮತ್ತಿತರರು ಪಾಲ್ಗೊಂಡಿದ್ದರು.